ಉಪಚಾರ ಮಾಡಿದ್ದು 45 ಎಕರೆ ಸರ್.
45 ಎಕರೆಗೆ ಡಾಕ್ಟರ್ ರೈಜೋಬಿಯಂ ಬೀಜೋಪಚಾರ ಮಾಡಿ ಸರ್, ಎಷ್ಟು ವರ್ಷದಿಂದ ಮಾಡಕ್ ಕುಂತೀರಿ ನೀವು?
ಬೀಜೋಪಚಾರ. ಸರ್, ನಾವು 4 ವರ್ಷದಿಂದ ಮಾಡಕತ್ತಿದ್ವಿ.
4 ವರ್ಷದಿಂದ ನೀವು ಸತತ ಈ ರೈಜೋ ಡಾಕ್ಟರ್ಸ್ ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡಿ ನೀವು ಬಳಸಕ್
ಬಳಸಕತ್ತಿದ್ವಿ. ಹೋದ ವರ್ಷ ಚಲೋ ಇಳುವರಿ ಬಂದಿತ್ತು.
ಪ್ರಪ್ರಥಮ ಫಸ್ಟ್ ನೀವು ಡಾಕ್ಟರ್ಸ್ ಎಲ್ಲ ಮಾಡಿದಾಗ ಹೆಂಗೆ ನಿಮ್ಗೆ ಏನು ಇಳುವರಿ ಹೆಂಗ ಅನ್ಸ್ತು?
ಸರ್, ಫಸ್ಟಿಗೆ ನಾವು ಯೂಟ್ಯೂಬ್ ನೋಡಿ ಇದು ಮಾಡಿದ್ವಿ ನಾವು. ಫಸ್ಟ್ ನೀವು ತಕ ತಗೊಂಡಿದ್ದಿಲ್ಲ. ಫಸ್ಟ್ ಅಲ್ಲೇ ಕುಷ್ಟಗಿ APMCಯಾಗ ಬೇರೆ ತಕ ಪ್ರಾಡಕ್ಟ್ ಖರೀದಿ ಮಾಡಿದ್ವಿ. ಹಿಂದಗಡೆ ನೀವು ಬಂದು ಇದನ್ನ ಮಾಡಿದಲ್ಲಿ ನಿಮ್ ತಕ ತಗೊಂಡ್.
ಹೌದು, ನಾವು ಅವ್ರು ಕೊಟ್ಟಿದ್ದೀವಿ ಆಗ. ನೀವು ಬೀಜೋಪಚಾರ ಮಾಡಿ ಸ್ಟಾರ್ಟಿಂಗ್ ಇಳುವರಿ ಚೆನ್ನಾಗಿ ಬಂದಾಗ
ಚೆನ್ನಾಗಿ ಕಂಟಿನ್ಯೂ
ಮಾಡ್ಕೊಂತ ಬಂದ್ರಿ. ಸರ್, ಈಗ ಅದೇ ನೀವು ಒಂದ್ ಫಸ್ಟ್ನೇ ವರ್ಷ ನೀವು ಅರ್ಧ ಹೊಲಕ್ ಮಾಡಿದ್ರೆ ಅರ್ಧ ಹೊಲಕ್ ಮಾಡಿಲ್ಲ ಅಂತ ಹೇಳಿದ್ರಿ.
ಹೋದ ವರ್ಷ ಒಂದು ಫಸ್ಟ್ಗೆ ಒಂದು 20 ಎಕರೆಗೆ ಮಾಡಿದ್ವಿ, ತೊಗರಿ ಅಷ್ಟ ಮಾಡಿದ್ವಿ, ಕಡ್ಲಿ ಕಮ್ಮಿ ಮಾಡಿದ್ವಿ. ಈಗ ಒಂದು 4 ವರ್ಷದಿಂದ ಎಷ್ಟು ಅಷ್ಟು A to Z ರೈಜೋಬಿಯಂ ಏನೋ ಒಂದು ಜೋಳಕ್ಕೆ ಯಾವ್ದು ಅಡ್ಜಸ್ಟ್ ಎರಡು ಯೂಸ್ ಮಾಡ್ತೀವಿ.
A to Z ಎಲ್ಲದಕ್ಕೂ ಮಾಡ್ಕೊಂತ ಬಂದ್ರಿ. ಅದು ಇಳುವರಿ ಹೆಂಗ ಸರ್ ಹಿಂದೆ ರಾಸಾಯನಿಕ ಕೃಷಿ ಮಾಡಕ ಇದಕ್ಕ ಖರ್ಚಿಗೆ ಮತ್ತೆ ಇಳುವರಿಯಾಗ?
ಇದು ರಾಸಾಯನಿಕ ಗೊಬ್ಬರ ಏನ್ರಿ, ಇದಕ್ಕೆ ಒಂದು 15 ಕ್ವಿಂಟಲ್ ಗೊಬ್ಬರ ಆದ್ರೆ ಅಮೃತದಿಲ್ಲ ಅದಕ್ಕೆ.
30 ಚೀಲ ಗೊಬ್ಬರ ಆಗ್ತದೆ ಅದನ್ನ.
ಚಲೋ ಗೊಬ್ಬರ ಆದ್ರೆ ಏನೋ ಹಾಕ್ಬೇಕು ಅನ್ಸ್ತದೆ. ಇದು ಏನ್ರಿ ಒಂದು 20 20 ಕ್ಯಾನ್
ಲೀಟರ್ನಾಗ ಆಗ್ಬಿಡುತ್ತೆ. 21 10,000 ರೂಪಾಯಿದಾಗ ಆಗುತ್ತೆ ನಿಮ್ಗೆ.
10,000 ರೂಪಾಯಿದಾಗ ಆಗುತ್ತೆ.
10-12 ಸಾವಿರ ರೂಪಾಯಿದಾಗ ನೀವು ಟೋಟಲ್ ಮುಗಿತೈತಿ.
ಟೋಟಲಿ 40,000 ರೂಪಾಯಿ ಖರ್ಚಾಗತ್ತೆ.
ಅದಾದ್ರೆ ಒಂದು 40,000 ರೂಪಾಯಿ ಖರ್ಚಾಗುತ್ತೆ. 30 ಅಂದ್ರೆ 40,000 ರೂಪಾಯಿ ಖರ್ಚಾಗತ್ತೆ. ಈಗ ಅದರ ನಿಮ್ ಖರ್ಚಿನೊಳಗೆ ಬೀಜೋಪಚಾರ ಮಾಡಿದ್ರೆ ಖರ್ಚಿನೊಳಗೆ ಉಳಿತಾಯ ಆಗುತ್ತೆ. ಮತ್ತೆ ಇಳುವರಿಯಾಗ ಅದಕ್ಕೆ ಅದಕ್ಕೆ ಅನ್ಸುತ್ತೆ
ಉಳಿತಾಯ ಒಂದೊಂದು ಕ್ವಿಂಟಲ್ ಜಾಸ್ತಿನೇ, ಅದಕ್ಕೆ ನಾವು ಒಂದೊಂದು ಕ್ವಿಂಟಲ್ ಜಾಸ್ತಿನೇ ಬಂದವು.
ಬಂದವ್ರಿ. ಈ ವರ್ಷ ಅಂತೂ ಮಳೆ ಇಲ್ಲ ಸರ್, ಬಹಳ ಎಲ್ಲ ರೈತರು ಎಲ್ಲ ಕಡೆ ಮಳೆ ಇಲ್ಲ. ನಿಮಗೆ ಈ ವರ್ಷ ಬೀಜೋಪಚಾರ ಮಾಡಿಲ್ಲ ಬೇರೆ ತೋಟಕ್ಕೆ ನಿಮ್ಗೆ ಏನು ಬೆನಿಫಿಟ್ ಏನು ಹೆಂಗಾಗತ್ತೆ?
ಈ ವರ್ಷನೂ ಉತ್ತಮ ರೀ.
ಉತ್ತಮ ಐತೆ.
ಬೇರೆದು ನೋಡಕೈತಿ, ನಮ್ಮ ಭೂಮಿ ಉತ್ತಮ.
ಉತ್ತಮ. ತೊಗರಿ ಎಲ್ಲ ಚೆನ್ನಾಗಿ ಕಾಯಿ
ತೊಗರಿ ಚೆನ್ನಾಗಿ ಬೇಸಿಗೆ ಅವು.
ಇವೆಲ್ಲ ನಿಮ್ಮ ಜನ ರೈತರು ಎಲ್ಲಾರು ಇದ್ರೆ ಎಷ್ಟು ನೀವು ಬೀಜೋಪಚಾರ ಮಾಡಿ ಮಾಡಿದಾರ ಇದ್ರಿ ಸರ್. ಈಗ ಏನ್ ಅನ್ಸುತ್ತೆ ಸರ್ ನಿಮಗೆ? ಎಲ್ಲ ತೋಟ ನೋಡ್ಕೊಂಡ್ ಬಂದ್ವಿ ಇವತ್ತೆಲ್ಲ ಬೆಳಗಿಂದ ಎಲ್ಲ ನೋಡಿದ್ವಿ. ನಮ್ದು ಏನಂದ್ರೆ ಈ ಧಾತು ಆ್ಯಪ್ನಾಗ ಒಂದು GPS ಮಾಡ್ಕೊಂಡೆ ನಿಮ್ಮ ಟೋಟಲ್ ಭೂಮಿನ GPS ಮಾಡಿ ಅವನ್ನ ನಾಳೆ ನೀವು ಬೆಳೆದಿರೋ ಮೇಲೆ ಸಾವಯವ ಬೆಳೆದಿರಿ, ವಿಷಮುಕ್ತ ಆಹಾರ ಬೆಳೆದಿರ್ತೀರಿ, ಅವಕ್ಕೆಲ್ಲ ಬಾರ್ಕೋಡ್ ಕೊಡ್ತೀವಿ ನಾವು. ಒಂದೊಂದು ಚೀಲಕ್ಕೆ ಒಂದೊಂದು ಬಾರ್ಕೋಡ್ ಅನ್ನು ಹಚ್ಚಿ ಅದ್ರ ಅದನ್ನ ಸ್ಕ್ಯಾನ್ ಮಾಡಿದ್ರೆ ನೀವು ಏನೇನು ಹಾಕಿ ಬಳಸಿದ್ರೆ ಡೀಟೇಲ್ಸ್ ನಿಮ್ಗೆ ಅಪ್ಲೋಡ್ ಮಾಡಿರ್ತೀವಿ, ಅದಕ್ಕೆ ಗೊತ್ತಾಗುತ್ತೆ ಕಸ್ಟಮರ್ಗೆ. ಅದರಿಂದ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ರೈತರಿಗೆ ಒಂದು ಲಾಭದಾಯಕ ಆಗುವಂತ ವಿಚಾರನ ನೀವು ಇದು ದಾರಿ
ದಾರಿ.
ದಾರಿ ಒಂದು ಸಿಗ್ತಾ ಇದೆ ಅನ್ನೋ ಒಂದು ಖುಷಿ ಇದೆ ಸರ್.
ಸಿಕ್ಕಂಗೈತೆ ನಮ್ಗೆ. ನೆಕ್ಸ್ಟ್ ಅದರಿಂದ ನಾವು ವಿಷಮುಕ್ತ ಪದಾರ್ಥ ಸೇವನೆ ಮಾಡಕ್ ಒಂದ್ ದಾರಿ.
ಎಲ್ಲಾ ರೈತರಿಗೆ ಅದು ಮನವರಿಕೆ ಆಯ್ತಂದ್ರೆ ಅವರು ಎಲ್ಲರೂ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಒಬ್ಬರಿಂದ ಒಬ್ರು ಇನ್ನೊಬ್ರು ಮತ್ತೆ ಅವ್ರು ಮಾಡ್ರಂತ ನಾವು ಮಾಡಕ್ ಚಾನ್ಸ್ ಐತೆ ಅಂತ
ಒಬ್ಬರಿಂದ ಒಬ್ಬರಿಂದ ಹರಡ್ತಾ ಹೋಗ್ತಾ ಇದೆ.
ಚಾನ್ಸ್.
ರೈತರಲ್ಲಿ
ಈ ರೈತರು ನಾವು ರಾಸಾಯನಿಕ ಗೊಬ್ಬರ ಇಲ್ಲದೆ ಬೆಳಿಬೋದಲ್ಲ ಅನ್ನೋದೊಂದು ಪ್ರೂಫ್ ಇಲ್ಲಿ ರೈತರು, ಹೌದಲ್ರಿ?
ಅನ್ನೋದು ರೈತರು ನಾವೊಬ್ಬರ 2-3 ವರ್ಷ ಆತ್ ಮಾಡಾಕತ್ರಿ.
ಈಗ ಗೊಬ್ಬರ ಬೇಕಪ್ಪ, ನಮ್ಮ ಕೃಷಿ ಮಾಡಕ ರಾಸಾಯನಿಕ ಗೊಬ್ಬರ ಬೇಕಪ್ಪ ಅಂತಂದು ಎಲ್ಲರಿಗೆ
ತಲೆ ಕೆಡ್ಸನಾಗಿಲ್ರಿ, ಒಂದಿನ ತಲೆ ಕೆಡ್ಸನಾಗಿಲ್ರಿ, ಇದನ್ನೇ ಕಂಟಿನ್ಯೂ
ತಾಟ್ನ ತೆಗಿತಾರೆ ಸರ್.
ಮಾಡ್ಬೋದು, ನೀವು ಗೊಬ್ಬರದಿಂದನೇ ಬೆಳಿಬೋದು ಅನ್ನೋದು ಒಂದು.
ಮಾಡ್ಬೇಕನ್ನೋದ.
3 ವರ್ಷ ಆಯ್ತು ನಾನು ಮಾಡಕ್. 3 ವರ್ಷ, 3 ವರ್ಷದಿಂದನೂ ಗೊಬ್ಬರ ಹಾಕಿಲ್ಲ ನಾನು.
ಮೂರನೇ ವರ್ಷ ನಾವು ರಾಸಾಯನಿಕ ಗೊಬ್ಬರನ ಬಿಟ್ಟಿದ್ವಿ, ಬಿಟ್ಬಿಟ್ಟಿವಿ ಸರ್.
ಸರ್ಕಾರಿ ಗೊಬ್ಬರ ಯೂಸ್ ಮಾಡಿಲ್ಲ, ಇನ್ನುವರೆಗೆ ಮಾಡಿಲ್ಲ.
ಈಗ 3 ವರ್ಷ ಆಯ್ತು.
ಡಾಕ್ಟರ್ ಸಾಯಿಲ್ T21 ಬರುತ್ತೆ, NDP ಅದು ಒಂದ್ 3 total 20 NDP DNP sorry DNP ಅವು ಮೂರನ್ನು ಅಪ್ಲೈ ಮಾಡ್ಕೊಂಡು.
ಟೋಟಲ್ 21 DNP ನಾವು ಯೂಸ್ ಮಾಡ್ತಾ ಇದ್ವಿ ಸರ್.
ಅಡ್ಡಿಲ್ಲ ಸರ್. ಈಗ ಒಟ್ಟು ಇನ್ನುಳಿದ ರೈತರಿಗೆ ನಿಮ್ ಕಡೆಯಿಂದ ಏನ್ ಸಂದೇಶ ಕೊಡ್ತೀರಿ? ಈಗ ಬೇರೆ ಈಗ ರಾಸಾಯನಿಕ ಕೃಷಿ ಮಾಡಂತಾರ, ಈಗ ನಾವು ರಾಸಾಯನಿಕ ಕೃಷಿ ಮಾಡಕ ಇದಕ್ಕ ನಿಮ್ಗೆ ಒಳ್ಳೇದಾಗತ್ತೆ ಅಂತೀರಿ, ಆ ರೈತರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ಈಗಿರೋ
ಎಲ್ಲಾ ರೈತರು ಇದನ್ನ ಯೂಸ್ ಮಾಡಿ ಒಂದ್ಸಲ ಮನವರಿಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ ಸರ್.
ಯೂಸ್ ಮಾಡ್ರಿ.
ಹಾ ಹಾ
ಅವ್ರಿಗೆ ಒಂದ್ಸರಿ ಯೂಸ್ ಮಾಡಿ ಅವ್ರಿಗೆ ಮನವರಿಕೆ ಆತಂದ್ರೆ ಅವ್ರು ಮತ್ತೆ ರಾಸಾಯನಿಕ
ಈಗ ಹೊಲನೂ ಭೂಮಿನೂ ಕೆಡಂಗಿಲ್ಲ.
ಈಗ 4 ವರ್ಷದಿಂದ ಫಸ್ಟ್ ಮಾಡಿದವ ನಾನು ಒಬ್ಬವನ.
ಜೊತೆ ಹೋಗೋದಲ್ಲ ಸರ್.
ಹೌದು.
ಈಗ ಇತ್ತತ್ಲಾಗ ಎಲ್ಲರಿಗೆ
ಈಗ
ಅದೇ ಈಗ ನಿಮ್ಮೂರಾಗ ಒಂದ್ 500 ಸನೇಕ್ ಒಂದ್ 400-500 ಎಕರೆ ನಿಮ್ಮೂರಾಗ ಬೀಜೋಪಚಾರ ಆಗೈತಿ ಈ ವರ್ಷ.
ಸ್ವಲ್ಪ.
ಆಗೈತಿ ರೀ.
ಅಂದ್ರೆ ವಿಷಮುಕ್ತ ಭೂಮಿನ ಮಾಡಿರಿ ನೀವು ಈ ವರ್ಷ, ರಾಸಾಯನಿಕ ಗೊಬ್ಬರದಿಂದ ಬೆಳೆ ಬೆಳೆಯಕ್ ಕುಂತೀರಿ. ಈಗ ನೀವು ಫಸ್ಟ್ 10 ಎಕರೆ 20 ಎಕರೆ 50 ಎಕರೆ ಮಾಡಿದ್ರಿ, ಎಲ್ಲ ಟೋಟಲ್ ಆಗಿ ಎಲ್ಲಾರು ಮಾಡಕ್ ಕುಂತಾರೆ. ನೆಕ್ಸ್ಟ್ ವರ್ಷ ಅಲ್ಲೇ ಒಬ್ರು ಮಾಡ್ತಾರೆ, ನಿಮ್ಮಿಂದ ಎಲ್ಲರಿಗೂ ಗೊತ್ತಾಗತ್ತ.
ಒಬ್ರಿಗೊಬ್ರು
ಆದ್ರೆ ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡಕ್ಕೆ ಒಂದು
ಕಡಿಮೆ ಮಾಡಕ್ ಒಂದ್ ದಾರಿ ಚಲೋ ಐತ್ರಿ ಇದು.
ಈಗ ಅದರಿಂದ ಏನಪ್ಪಾ, ರೈತರ ರೊಕ್ಕನೂ ಉಳಿತೈತಿ, ಹೊಲನೂ ಉಳಿತೈತಿ, ಆರೋಗ್ಯನೂ ಉಳಿತೈತಿ, ಮತ್ತ ಈ ಬೆನಿಫಿಟ್ ಚೆನ್ನಾಗ್ ಬರುತ್ತೆ.
ರೊಕ್ಕನು ಉಳಿತೈತೆ, ಆದಾಯನೂ ಜಾಸ್ತಿ ಬರ್ತದೆ. ಅದರಿಂದ ಆದಾಯನ ಬೆನಿಫಿಟ್ ಐತಿ.
ಆ ಡಾಕ್ಟರ್ ಸಾಯಿಲ್ ರೈಜೋಬಿಯಂ ಬೀಜೋಪಚಾರ ಮಾಡಿ ಇವತ್ತ ಅಧಿಕ ಇಳುವರಿಯನ್ನು ಮತ್ತು ಹೆಚ್ಚಿನ ಆದಾಯವನ್ನು ತೆಗೆದುಕೊಳ್ಳಿಕ್ಕೆ ಡಾಕ್ಟರ್ ಸಾಯಿಲ್ ಬೀಜೋಪಚಾರ ಮಾಡಿ ಎಲ್ಲಾ ರೈತರು ಇದನ್ನು ಉಪಯೋಗಿಸಬೇಕಂತ ಹೇಳಿ ತಮ್ಮ ಕೇಳಿಕೊಳ್ತೇನೆ. ಮತ್ತು ಈ ಕೊಪ್ಪಳ ಜಿಲ್ಲಾ ರೈತರು ಈ ಡಾಕ್ಟರ್ ಸಾಯಿಲ್ಗೆ ನಾವು ವಿತರಕರು, ಕೊಪ್ಪಳ ಜಿಲ್ಲಾ ಡಾಕ್ಟರ್ ಸಾಯಿಲ್ ವಿತರಕರು. ನಿಮಗೆ ಈ ಒಂದು ಮಾಹಿತಿ ಬೇಕಾದ್ರೆ ನಮ್ಮ ನಂಬರ್ ತಗೋರಿ, 9880537483. ಈ ನಂಬರ್ ಕಾಲ್ ಮಾಡ್ರಿ, ನಿಮಗೆ ಡಾಕ್ಟರ್ ಸರ್ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀವಿ.